ಎಲ್ಲರಿಗೂ ಸ್ವಾಗತ. ಅಡ್ಕಸಿಬಿ ಅಡ್ಡಗೆ ಸುಸ್ವಾಗತ. ಅಡ್ಕಸ್ಬಿ ಅಡ್ಡ ಮೇನ್ ಸ್ಟ್ರೀಮ್ ಅಲ್ಲದ ಕೆಲವು ಆಫ್ ಬೀಟ್ ಟಾಪಿಕ್ಗಳನ್ನ ಇಟ್ಕೊಂಡು ಸಾಹಿತ್ಯ, ಸಿನಿಮಾ ಇತ್ತಿತರೆ ವಿಷಯಗಳನ್ನ ಇಟ್ಕೊಂಡು ಒಂದಷ್ಟು ಚರ್ಚೆ ಮಾಡ್ತಾ ಬಂದಿದ್ದೀವಿ. ಇವತ್ತು ನಮ್ಮ ಜೊತೆ ಎಂ ವ್ಯಾಸ ನೆನಪು ಓದು ಚರ್ಚೆ ಅನ್ನೋ ಟಾಪಿಕ್ ಮುಂದೆ ಇಟ್ಕೊಂಡು ಬಂದಿದ್ದೀವಿ. ಎಂ ವ್ಯಾಸ ನನ್ನನ್ನ ತುಂಬಾ ಕಾಡಿದ, ಕಾಡಿಸಿದ, ಬೆಚ್ಚಿ ಬೀಳಿಸಿದ ಒಬ್ಬ ಕತೆಗಾರ. ಸುಮಾರು ನೂರೈವತ್ತಕ್ಕೂ ಹೆಚ್ಚಿನ ಕತೆಗಳನ್ನ ಅಲ್ಲಲ್ಲಿ ಬರ್ದಿದ್ದಾರೆ. ಅವರ ಕತೆಗಳ ಬಗ್ಗೆ ಹೇಗೆ ಹೇಳೋದು, ಏನ್ ಹೇಳೋದು ಅಂತ ನನಗಂತೂ ಗೊತ್ತಿಲ್ಲ. ಆ ಆ ಒಂದು ವಿಷಯದಲ್ಲಿ ನಾನು ತುಂಬಾ ತೀರಾ ಚಿಕ್ಕವನು. ಬಟ್ ಜಯಂತ ಕಾಯ್ಕಿಣಿಯವರು ಕೆಂಡ ಅನ್ನೋ ಒಂದು ಕಥಾ ಸಂಕಲನದ ಹಿಂದೆ ಹಿನ್ನುಡಿಯಾಗಿ ಒಂದು ಲೈನ್ ಬರ್ದಿದ್ದಾರೆ. ಬಹುಶಃ ಅದೊಂದು ಪ್ಯಾರಾಗ್ರಾಫು ಒಟ್ಟಾರೆ ನಮ್ಮ ವ್ಯಾಸ ಅಂದ್ರೆ ಏನು, ಹೇಗಿರ್ಬೋದು ಅನ್ನೋದನ್ನ ನಿಮ್ಗೆ ಆರಾಮಾಗಿ ದಾಟಿಸುವಂತಹ ಅದು ಬರಹ. ನಾನು ಜಸ್ಟ್ ಅದನ್ನ ಓದ್ತೀನಿ. ಪ್ರೀತಿಯ ವ್ಯಾಸ, ನಿಮ್ಮ ಕಾಗದ ನೀವು ಬರೆಯದಿದ್ದರೂ ಬಂದು ತಲುವು ತಲುಪುವಂಥದ್ದು ಗಾಳಿಯಲ್ಲೇ ಇದೆ. ನಿಮ್ಮ ಪ್ರತಿ ಸಾಲು ಶಬ್ದ ಚಾರ್ಜ್ ತಂತಿಯಂತೆ ಇರುತ್ತದೆ. ಮುಟ್ಟಿದರೆ ಮೈ ಜುಮ್ಮೆನ್ನಿಸುವಂತಹ ಅಲೌಕಿಕ ಸ್ವರಗಳು, ಸ್ವರಗಳ ಮೈತುಂಬ ಲೌಕಿಕದ ಚಿಂದಿಗಳು. ನಿಮ್ಮ ಬರವಣಿಗೆಗೆ ಸ್ಪಂದಿಸಿ ಬರೆಯಲು ಆದ ನಿಮ್ಮ ಬರವಣಿಗೆಗೆ ಸ್ಪಂದಿಸಿ ಬರೆಯಲು ಬೇರೆಯೇ ಆದ ಉಪಕರಣ ವ್ಯಾಕರಣ ಬೇಕು. ಇದು ಗೋಕರ್ಣದಲ್ಲೂ ಸಿಗುವುದಿಲ್ಲ. ಗೋಕರ್ಣ ನಾನು ಅನುಭವಿಸಿದ ದುರ್ಗಾಪುರ. ನನಗ ನನಗೆ ಕೇವಲ ಎರಡೇ ಅಕ್ಷರಗಳ ಶೀರ್ಷಿಕೆ ಕೊಡುವ ಕತೆಗಾರ ವ್ಯಾಸ ಎಂದು ನಿಮ್ಮನ್ನು ವರ್ಣಿಸಲು ಯಾರಾದರೂ ತೊಡಗಿದರೆ ಬುರುಡೆಗೆ ಎರಡು ಬಾರಿಸುವಷ್ಟು ಸಿಟ್ಟು ಬರುತ್ತದೆ. ಅಷ್ಟೇನಾ? ಬರೀ ಬುಷ್ ಶರ್ಟ್ ಹಾಕುವ ಕತೆಗಾರ, ಯಾವಾಗಲೂ ಸೆವೆನ್ ಓ ಕ್ಲಾಕ್ ಬ್ಲೇಡಿನಲ್ಲಿ ದಾಡಿ ಮಾಡಿಕೊಳ್ಳುವ ಕತೆಗಾರ ಅಂದಷ್ಟೇ ಮೇಲ್ಪದರದ ವರ್ಣನೆ. ಹೇಳದ ಮತ್ತು ಹೇಳಿದ ಸಂಗತಿಗಳ, ಅನುಭವಿಸಿದ ಮತ್ತು ಅನುಭವಿಸದ ಸಂಗತಿಗಳ ನಡುವಿನ ರುದ್ರ ಕಂದರದಲ್ಲಿ ನಿಮ್ಮ ಕತೆಗಳ ನಾಯಕ ನಾಯಕಿಯರ ಉಮ್ಮಳವಿದೆ. ಪುತಿನ ಅವರು ಕಾವ್ಯದ ಬಗ್ಗೆ ಒಂದು ಕಡೆ ಹೇಳುತ್ತಾರೆ, ಕಾವ್ಯ ನಮ್ಮನ್ನು ನಮ್ಮೊಳಗೆ ಇರುವ ಒಂದು ನಿಗೂಢ ನಿದ್ ನಿಲ್ದಾಣಕ್ಕೊಯ್ದು ತಣಿಸುತ್ತದೆ. ಇಂಥ ನಿಗೂಢ ನಿಲ್ದಾಣಗಳ ಒಂದು ಉಪಗ್ರಹವೇ ನಿಮ್ಮ ಬರವಣಿಗೆಯ ಲೋಕದಲ್ಲಿದೆ. ಅದರ ಕುರಿತಲು ಮಾತನಾಡಲು ತೊಡಗಿದರೆ ಅದು ಸರಳೀಕೃತವಾಗುತ್ತದೆ, ನಮ್ಮಿಂದ ಕೊಸರಿಕೊಂಡು ಮರೆಯಾಗುತ್ತದೆ.
ಹಾ ನಮಸ್ತೆ ಜಯರಾಮ್. ಆ, ಇಲ್ಲಿ ಅದರ್ಸ್ ಇನ್ the room ಅಲ್ಲಿ ವರದರಾಜ ಸರ್ ಮತ್ತೆ ಅನುಪಮ ಪ್ರಸಾದ್ ಅವರನ್ನು ತೋರಿಸ್ತಾ ಇದೆ. ಇದಾದ ಬಳಿಕ ಅವರನ್ನು ಮಾತಾಡ್ಲಿಕ್ಕೆ ಕರೆಯೋದು ಒಳ್ಳೇದು. ಯಾಕಂದ್ರೆ ವ್ಯಾಸರವರ ಬದುಕಿನ ಕುರಿತಾಗಿ ಅವರ ತೇಜಸ್ವಿ ವ್ಯಾಸ ಅವರ ಜೊತೆ ಹಂಚಿಕೊಂಡ ಒಂದು ಅರ್ಧ ಕಥಾನಕ ಎಂಬ ಪುಸ್ತಕವನ್ನು ನಿರೂಪಣೆ ಮಾಡಿದ ಅನುಪಮ ಪ್ರಸಾದ್ ಮೇಡಮ್. ಮತ್ತು ವ್ಯಾಸರ ಪರಿಚಯ ಮೊದಲ ಬಾರಿ ಹೇಗಾಯ್ತು ಅಂದ್ರೆ, ಈ ಅವರು ಈ ಮಾಸಪತ್ರಿಕೆಗಳಾದ ತುಷಾರ ತುಷಾರದಲ್ಲೆಲ್ಲ ಅವರ ಕತೆಗಳು ಬರ್ತಾ ಇತ್ತು. ಅವರ ಹಳೆಯ ಕತೆಗಳನ್ನು ಓದು ಓದುವ ಆ ಕಾಲದಲ್ಲೆಲ್ಲ ಹುಟ್ಟಿರ್ಲಿಲ್ಲ. ಆ ಈ ಕತೆಗಾರನ ಯಾಕೆ kannada ಗುರುತಿಸ್ತಿಲ್ಲ ಅನ್ನುವಾಗ ಹಾಯ್ ಬೆಂಗಳೂರಲ್ಲಿ ರವಿ ಬೆಳಗೆರೆ ಒಂದ್ ಎರಡು ಮೂರು ಸಲ ಪ್ರಸ್ತಾಪ ಮಾಡಿದ್ರು ವ್ಯಾಸರ ಕುರಿತಾಗಿ. ಅದಾದ್ಮೇಲೆ ನಮ್ಮ ನನ್ನ ಸುದೈವಶಾತ್ ಅವರ ಕೃತ ಎನ್ನುವ ಒಂದು ಪುಸ್ತಕ ಇಲ್ಲಿ ಪಠ್ಯ ಪುಸ್ತಕ ಆಯ್ತು ಇಲ್ಲಿ ಯೂನಿವರ್ಸಿಟಿಗೆ. ಹಾಗಾಗಿ ಅದರ ಒಂದು ಕಾಪಿ ಎಲ್ಲೋ ಸಿಕ್ತು. ಈಗ ಸದ್ಯಕ್ಕೆ ಅದು ಲಭ್ಯತೆ ಇಲ್ಲ ಅನ್ಸ್ತದೆ. ಕೃತ ಬಹುಶಃ ಅವರ one of the finest collections. ಹಾಗಾಗಿ ಆಸಕ್ತಿ ಬೆಳೀತು, ಕೆಲ ಕೆಲವು ಪುಸ್ತಕಗಳು ಸಿಕ್ಕಿದವು. ಕೊನೆಗೆ ನಾನೊಂದು ಹೀಗೆ ಹುಡುಕ್ತಾ ಹೋದಾಗೆ ನನಗೆ ಪುತ್ತೂರಲ್ಲಿ ವರದರಾಜ ಸರ್ ಅವರ ಆ ಅವರು ಇರೋದು ಗೊತ್ತಾಯ್ತು. ಹಾಗಾಗಿ ಸ ಅವರ ಹತ್ರ ಅನುಮತಿ ಪಡೆದು ಅವ್ರ ಮನೆಗೆ ಹೋಗಿ ಆ, ಸ್ವಲ್ಪ ಮಾತ್ ಅವರ ಕುರಿತಾಗಿ ಎಲ್ಲ ಮಾತಾಡಿ ಆ ಅವರು ಕೆಲವು ಪುಸ್ತಕಗಳನ್ನು ಕೊಟ್ರು. ಆ ವ್ಯಾಸರದ್ದು ಆರಂಭಿಕ ಒಂದು ಅರೌಂಡ್ ಒಂದು ಹಂಡ್ರೆಡ್ ಪ್ಲಸ್ ಕತೆಗಳು ಇನ್ನೂ ಮುದ್ರಣ ಆಗ್ಬೇಕಷ್ಟೇ. ಅದರ ಕುರಿತಾಗಿ ಕೂಡ ಮಾತುಕತೆ ನಡೀತಾ ಇದೆ. ಈ ಕುರಿತಾಗಿ ನಾನು ಗೆಳೆಯ ನಿತೇಶ್ ಅವ್ರ ಹತ್ರ ಕೂಡ ಮಾತಾಡಿದೆ. ಅದೇನೋ ಒಂದು ಪ್ರಾಜೆಕ್ಟ್ ನಡೀತಾ ಇದೆ, ಅವರ ಕತೆಗಳನ್ನು ಮುದ್ರಣ ಮಾಡ್ಬೇಕು, ಸಮಗ್ರ ಕತೆಗಳನ್ನು ಸಂಪುಟವಾಗಿ ಅಂತ. ಹೀಗೆಲ್ಲ ಅವರ ಕುರಿತು ನಡೀತಾ ಇದೆ. ವ್ಯಾಸರು ಅಂದ್ರೆ ಯಾರು? ಬರೇ ಎರಡಕ್ಷರದ ಕಥೆಗಳನ್ನು ಬರೆಯುವವರ, ಅಥವಾ ಆ, ಏನು ಅವರ ಕತೆಗಳಲ್ಲಿ ಸಾಮಾನ್ಯವಾಗಿ ನಮಗೆ ಎದುರಾಗುದು ಗಂಡು ಹೆಣ್ಣಿನ ಸಂಬಂಧ, ಆಮೇಲೆ ದುರ್ಗಾಪುರ ಅನ್ನುವ ಊರು, ಶಂಕರಿ ನದಿ, ಮತ್ತೆ ಈ ಏನಂತಾರೆ ಕತೆಗಳಲ್ಲಿ ಉದ್ಗಾರಗಳಿವೆಯಲ್ಲ, ಅವನ್ನು ಕನ್ನಡದಲ್ಲಿ ಬಹುಶಃ ಅತ್ಯಂತ ಪರಿಣಾಮಕಾರಿಯಾಗಿ ಬಳಸಿದ್ದು ಒಬ್ರು ವ್ಯಾಸ, ಮತ್ತೊಬ್ರು ಯಶವಂತ ಚಿತ್ತಾಲರು. ಆ ಇವು ನನಗೆ ಮೇಲ್ನೋಟಕ್ಕೆ ಕಾಣುವ ಅಂಶಗಳು. ಬಟ್ ಬರೀ ಇಷ್ಟೇಯಾ, ಬರೀ ದುಃಖವೇಯಾ? ಆ ಸಾಮಾನ್ಯವಾಗಿ ಯಾರಿಗಾದ್ರೂ ಒಂದು ಕತೆ ಅಥವಾ ಸಂಕಲನ ಏನಾದ್ರೂ ಓದುವಾಗ ಕಂಟಿನ್ಯೂಸ್ ಆಗಿ ಓದ್ಕೊಂಡು ಹೋಗ್ತದೆ. ಈ ಸಂಕಲನ ಓದ್ಬೇಕು, ವ್ಯಾಸರನ್ನು ಹಾಗೆ ಓದ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವರ ಒಂದು ಕಥೆಯನ್ನು ಓದಿ ಅದು ಒಳಗಿಳಿದು ಕಾಡಿ ನಿಮ್ಮನ್ನು ಹಿಂಡಿ ಹಿಪ್ಪೆ ಮಾಡಿ ಆಗ್ತದೆ. ಸೊ ಯಾವತ್ತು ಅವರನ್ನು ಇಡಿಯಾಗಿ ಓದುವ ದುಸ್ಸಾಹಸಕ್ಕೆ ಯಾರು ಕೈ ಹಾಕ್ಬೇಡಿ ಅಂತ ಒಂದು ಮನವಿ. ಆಮೇಲೆ ಅವರ ತಪ್ತ ಅನ್ನುವ ಸಂಕಲನಕ್ಕೆ ಲಕ್ಷ್ಮೀಶ ತೋಳ್ಪಾಡಿಯವರೊಂದು ಹಿನ್ನುಡಿ ಬರೆದದೊಂದು ಓದಿ ನಾನು ಪ್ರಾಸ್ತಾವಿಕ ಮಾತು ಮುಗಿಸ್ತೇನೆ. ಎಂ ವ್ಯಾಸ ನನ್ನ ಆಯ್ಕೆಯ ಕತೆಗಾರರಲ್ಲಿ ಓರ್ವರು. ಸಂಗೀತಗಾರರ ವಿಶಿಷ್ಟ ವೈಯಕ್ತಿಕ ಶ್ರುತಿಯಂತೆ ವ್ಯಾಸರ ಕತೆಗಳ ಶ್ರುತಿ ಕೂಡ. ಅದನ್ನು ಬದಲಾಯಿಸಲು ಅಸಾಧ್ಯ. ಬೇರೆ ಶ್ರುತಿಯಲ್ಲಿ ಅವರು ಹಾಡಲಾರರು. ಅದು ಅಷ್ಟು ವೈಯಕ್ತಿಕ, ಅದು ಉತ್ಕಟ, ಅದು ತೀವ್ರ, ಅದು ಆಳ, ಅದು ತಾರ, ಮಂದ್ರವಲ್ಲ, ಮಧ್ಯಮವೂ ಅಲ್ಲ. ಇನ್ನು ಭಾವ? ಅದು ಯಾತನೆಯೇ, ವಿಷಾದವೇ, ಬದುಕಿನಲ್ಲಿರುವ ಕ್ರೌರ್ಯವೇ, ಬದುಕಿನ ಅರ್ಥಹೀನತೆಯೇ, ಅಸಂಬದ್ಧತೆಯೇ, ಯಾವ ವ್ಯವಸ್ಥೆಗೂ ಸಿಗದ, ಸಿಕ್ಕದಂತಿರುವ ಆದರೆ ಸಿಗದ ಆಳದಲ್ಲಿರುವ ಬದುಕಿನ ಮುರಿಯುವ ಗುಣವೇ? ಎಲ್ಲ ಏಕಾಗ್ರತೆಗಳು ಕೊನೆಯಲ್ಲಿ ಸಾವು ಬದುಕಿನ ಸಂಧಿಸ್ಥಾನ ಎಂಬ ಕಾಣಿಕೆಯೇ? ಅದನ್ನು ಅರಾಜಕ ಸೃಷ್ಟಿಶೀಲತೆ ಎಂದು ಕರೆಯಲು ನನಗಿಷ್ಟ. ಇದು ತಾನು ಉರಿಯುತ್ತಲೇ ಪಡೆದ ಸ್ವಯಂ ದೀಪಕತೆ. ನಮ್ಮ ಗಡಿನಾಡು ಅಂದ್ರೆ ಕಾಸರಗೋಡಿನಲ್ಲಿ kannada ನವ್ಯದ ಕಾಲದಲ್ಲಿ kannada ಸಾಹಿತ್ಯ ಬಹಳ ಚೆನ್ನಾಗಿ ಒಂದು ಮುಂಚೂಣಿಯಲ್ಲಿ ಬೆಳೆದು ಬಂತು. ಈ ವೇಣುಗೋಪಾಲ ಕಾಸರಗೋಡು ಇರ್ಬೋದು, ಮತ್ತೆ ತಿರುಮಲೇಶ ಸರ್ ಇರ್ಬೋದು, ವ್ಯಾಸರ್ ಇರ್ಬೋದು. ಈಗ ಇತ್ತೀಚೆಗೆ ಸುಬ್ರಾಯ ಚೊಕ್ಕಡಿ ಅವರ ಆತ್ಮಕಥೆ ಓದ್ತಿದ್ದಾಗ ಅವರು ವ್ಯಾಸರು ಅವರ ಮನೆಗೆ ಬಂದ ಕುರಿತಾದ ಒಂದು ಪ್ರಸಂಗವನ್ನು ದಾಖಲಿಸಿದ್ದಾರೆ, ಅವರ ಏನು ಆ ಚಟುವಟಿಕೆಗಳ ಕುರಿತಾಗಿ. ಆ ಏನಂತಾರೆ, ಆಗಿನ ಕಾಲದಲ್ಲಿ ಆವಾಗ ಅಕಾಲಿಕ ಮರಣಕ್ಕೀಡಾದ ಇನ್ನೊಬ್ಬರು ಆಗಿನ ಕಾಲದ ಮುಖ್ಯ ವಿಮರ್ಶಕರಿದ್ರು, ಎಂ ಗಂಗಾಧರ ಭಟ್ ಅಂತ, ಅವ್ರು ನನಗೆ ಸಂಬಂಧಿಕರು. ಇವರೆಲ್ಲ ಆಕ್ಚುಲಿ ಮತ್ತೆ ಕೈಯಾರ ಕಿಂಜಣ್ಣರಿಗೆ ಕೂಡ ಸೇರಿಸ್ಬೇಕು. ಇವರೆಲ್ಲ ಗಡಿನಾಡು ಕಾಸರಗೋಡಲ್ಲಿ ಆ ಕನ್ನಡವನ್ನು ಬೆಳೆಸಲಿಕ್ಕೆ ಬಹಳ ಹೆಚ್ಚು ದುಡಿದವರು ಅಂತ ಒಂದು ಮಾತನ್ನು ಸೇರಿಸ್ಲಿಕ್ಕೆ ಇಷ್ಟಪಡ್ತೀನಿ.
ವರದರಾಜ್ ಸರ್ ಇದ್ದಾರೆ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ thank you.
ನಮಸ್ತೆ ನಮಸ್ತೆ. ಅನೇಕ ಗೆಳೆಯರಿದ್ದಾರೆ, ಸ್ನೇಹಿತರಿದ್ದಾರೆ. ನೀವೆಲ್ಲ ವ್ಯಾಸರ ಬಗ್ಗೆ ಒಂದು ಒಳ್ಳೆಯ ದಿನ ಆ ಒಂದಷ್ಟು ಚರ್ಚೆಗಳನ್ನು ಹಮ್ಮಿಕೊಂಡದ್ದಕ್ಕೆ ವೈಯಕ್ತಿಕವಾಗಿ ನಾನು ತುಂಬಾ ಸಂತೋಷ ಪಡ್ತೇನೆ. ನಿಮ್ಗೆಲ್ರಿಗೂ ಅಭಿನಂದನೆಗಳು. ಆ ವ್ಯಾಸ ಆಗ ಜಯರಾಮ್ ಅವರು ಪ್ರಸ್ತಾಪ ಮಾಡಿದ್ರು. ಅವರ ಒಂಥರ ಅವರ ಬಗ್ಗೆ ಸಾಕಷ್ಟು ತಕರಾರುಗಳು ಇವೆ ಅನೇಕರಿಗೆ. ಅವರು ನಮ್ಮ ಸಾಹಿತ್ಯದ ಮುಖ್ಯ ವಾಹಿನಿಯಲ್ಲಿ ಕಾಣಿಸ್ಕೊಳ್ಳಿಲ್ಲ ಮತ್ತು ವಿಮರ್ಶಾ ಲೋಕ ಸಾಹಿತ್ಯ ವ್ಯಾಸರನ್ನ ಅಷ್ಟಾಗಿ ಗಮನಿಸಲಿಲ್ಲ. ಈ ತರದ ಅನೇಕ ಮಾತುಗಳು ಬಹಳ ವರ್ಷಗಳಿಂದ ಕೇಳಿಸ್ತಾ ಬಂದದ್ದು. ಅದು ವ್ಯಾಸರಿಗೆ ಇದು ಯಾವುದರ ಅಗತ್ಯ ಇರಲಿಲ್ಲ. ಅವರು ಏಕಾಂತದಲ್ಲಿ ಇದ್ದುಕೊಂಡು ಅದನ್ನು ಬರೀತಾ ನಿರಂತರವಾಗಿ ಬರೀತಾ ಹೋದರು. ಆ ಅಗತ್ಯ ಬಂದ್ರೆ ಮತ್ತೆ ಸೇರ್ಕೊಳ್ತೇನೆ. ಒಂದೆರಡು ವಿಷಯಗಳನ್ನು ಮಾತ್ರ ಇಲ್ಲಿ ಪ್ರಸ್ತಾಪ ಮಾಡ್ತೇನೆ. ಸುಮಾರು ಸಾವಿರದ ಒಂಬೈನೂರ ಅರವತ್ತ ಎರಡರ ಸುಮಾರಿಗೆ ಬರೀಲಿಕ್ಕೆ ಪ್ರಾರಂಭ ಮಾಡಿದಂತಹ ವ್ಯಾಸರು ಎಷ್ಟು ಕಥೆಗಳನ್ನು ಬರೆದಿದ್ದಾರೆ, ಎಷ್ಟು ಕವನಗಳನ್ನು ಬರೆದಿದ್ದಾರೆ, ಯಾವುದರ ಲೆಕ್ಕ ಇಟ್ಟವರಲ್ಲ. ಅವರ ಅವರ ಪತ್ನಿ, ಅವರ ಮಕ್ಕಳು ಅವರು ಒಂದಷ್ಟು ಸಂಗ್ರಹಿಸಿದ್ರಿಂದ ಇಷ್ಟು ಉಳ್ಕೊಂಡಿದೆ. ಸ್ವತಃ ವ್ಯಾಸರಿಗೆ ಅವ್ರೇನು ಬರೆದ್ರು ಬರೆದ ತಕ್ಷಣ ಯಾವುದು ಕೇಳ್ತಾ ಇತ್ತು, ಅವ್ರಿಗೆ ಕಳಿಸ್ಕೊಡ್ತಾ ಇದ್ರು, ಅಲ್ಲಿ ಮುಗೋಯ್ತು. ವಿಶ್ವೇಶ್ವರ ಭಟ್ರು ಒಮ್ಮೆ ವಿಜಯ ಕರ್ನಾಟಕದಲ್ಲಿದ್ದಾಗ ಒಂದು ಮಾತು ಹೇಳಿದ್ರು, ಆ ವ್ಯಾಸರ ಕಥೆಗಳನ್ನು ರಕ್ಷಿಸಿ ಯಾಕೆ ಇಡಬೇಕು, ವ್ಯಾಸರ ಕೊಟ್ಟಂತ ಒಂದು ಉದಾಹರಣೆ. ನನ್ನ ಕತೆ ಯಾವುದೋ ಪತ್ರಿಕೆಯಲ್ಲಿ ಬಂದಾಯ್ತಲ್ಲ, ಮತ್ತದ್ ಯಾಕೆ ಅದನ್ನ ಎಷ್ಟೋ ಜನ ಓದಿರ್ತಾರೆ, ಓದಿ ಆ ಪತ್ರಿಕೆ ಎಲ್ಲೋ ಕಸದ ಬುಟ್ಟಿಯಲ್ಲಿ ಬಿದ್ದು ಅಥವಾ ಯಾವುದೋ ಚರಂಡಿಯಲ್ಲಿ ಕೊಳೆತು ಹೋದ್ರೆ ನನ್ನ ಕತೆ ಕೂಡ ಹೋಗ್ಲಿ ಹಾಗೆ ಎನ್ನುವ ಅರ್ಥದಲ್ಲಿ ಅವರು ಮಾತಾಡಿದ್ರಂತೆ. ಈ ರೀತಿ ಮಾತನಾಡುವಂತಹ, ಈ ರೀತಿ ಆಲೋಚನೆ ಮಾಡುವಂತಹ ಇನ್ನೊಬ್ಬ ಕತೆಕಾರ ಬಹುಶಃ ಕನ್ನಡದಲ್ಲಿ ಇಲ್ಲ ಅಂತ ಕಾಣ್ತದೆ. ಹಾಗಾಗಿ ಅವರ ಆ ಕಥೆಗಳನ್ನೆಲ್ಲ ಸಂಕಲನ ಮಾಡುವಂತಹ ಒಂದು ಒಂದು ಅಭ್ಯಾಸ ಆಗ್ಲಿ, ಒಂದು ಆಸಕ್ತಿ ಆಗ್ಲಿ ಅವರು ತೋರಿಸ್ಲೇ ಇಲ್ಲ. ಬಹಳ ಹಿಂದೆ ಆಗ ಪ್ರಶಾಂತ್ ಪ್ರಸ್ತಾಪ ಮಾಡಿದ ಹಾಗೆ ಬಹಳ ಅರವತ್ತ ಐದರ ಸುಮಾರಿಗೆ, ಎಪ್ಪತ್ತರ ಸುಮಾರಿಗೆ ಆ ಕಾಲಕ್ಕೆ ಎಕ್ಸಾಕ್ಟ್ಲಿ ಸರಿ ನೆನಪಾಗ್ತಾ ಇಲ್ಲ, ಒಂದು ಕಂಬನಿ ಅಂತ ಹೇಳುವ ಒಂದು ಪುಟ್ಟ ಆರೋ ಏಳೋ ಕಥೆಗಳಿರುವಂತಹ ಒಂದು ಪುಟ್ಟ ಸಂಕಲನವನ್ನ ತಂದಿದ್ರು. ಸುಬ್ರಾಯ ಚೊಕ್ಕಾಡಿ ಅವರು ಅದಕ್ಕೆ ಮುನ್ನುಡಿ ಬರ್ತಿದ್ರು ಆ ಬಹಳ ಹಿಂದೆ. ಅದಾದ್ಮೇಲೆ ಅನೇಕ ಒತ್ತಡಗಳು ಬಂದ್ರು ಕೂಡ ಅನೇಕರು ವ್ಯಾಸರೇ ನಿಮ್ಮ ಕಥೆಗಳು ಎಲ್ಲಿ ಸಿಗ್ತವೆ, ನಮ್ಗೆ ಒಂದು ಪುಸ್ತಕ ರೂಪದಲ್ಲಿ ಬೇಕಿತ್ತು ಅಂತ ಎಷ್ಟು ಕೇಳಿದ್ರು ಕೂಡ ಯಾಕೋ ವ್ಯಾಸರ ಅದ್ರ ಬಗ್ಗೆ ಮನಸ್ಸು ಮಾಡ್ಲೇ ಇಲ್ಲ. ಆ ತುಷಾರದಲ್ಲಿ ನಿರಂತರವಾಗಿ ನಾನು ಲೆಕ್ಕ ಹಾಕಿದಾಗೆ ಸುಮಾರು ಒಂದು ಇಪ್ಪತ್ತೇಳು ಕಥೆಗಳೇನೋ ಬರೀ ತುಷಾರದಲ್ಲೇ ಬಂದಿದೆ. ಆ ತುಷಾರದಲ್ಲಿ ಒಂದು ಮೂರು ದೀರ್ಘ ಆ ಕಥೆಗಳು ಬಂತು. ಅದನ್ನ ಕಿರು ಕಾದಂಬರಿ ಅಂತ ಕೆಲವರು ಕರೆದ್ರು, ನೀಳುಗತೆ ಅಂತ ಕರೆದ್ರು. ಆ ಆ ಮೂರು ಕಥೆಗಳನ್ನು ಒಟ್ಟು ಸೇರಿಸಿ ಸ್ನಾನ ಎನ್ನುವ ಹೆಸರಿನಲ್ಲಿ ಬೆಂಗಳೂರಿನ ಅಂಕಿತದವರು ಪಬ್ಲಿಷ್ ಮಾಡಿದ್ರು. ಅದನ್ನ ಡಾಕ್ಟರ್ ವಿಜಯಮ್ಮ, ವ್ಯಾಸರಿಗೆ ಬಹಳ ಹತ್ರದವರವರು, ವಿಜಯ ಅವರು ಅದನ್ನ ಬೆಂಗಳೂರಿಗೆ ತಗೊಂಡೋಗಿ ಕಂಬತ್ತಳ್ಳಿಯವರಿಗೆ ಕೊಟ್ಟರು. ಅದು ಒಂದು ಪುಸ್ತಕ ರೂಪದಲ್ಲಿ ಬಂದಿತ್ತು. ಅದಾದ ನಂತರ ಕೂಡ ವ್ಯಾಸರಂತಹ ಆಸಕ್ತಿ ತೋರಿಸಿದವರಲ್ಲ. ಅವರ ಗೆಳೆಯರೊಬ್ಬರು ಪ್ರೊಫೆಸರ್ ಪಿ ಎನ್ ಮೂಡಿತ್ತಾಯ ಅಂತ ಕಾಸರಗೋಡು ಕಾಲೇಜಲ್ಲಿ kannada ಮೇಷ್ಟ್ರಾಗಿದ್ರು. ಅವರು ವ್ಯಾಸರ ಒತ್ತಾಯದಿಂದ ವ್ಯಾಸರ ಒಂದಷ್ಟು ಕಥೆಗಳನ್ನ ತಂದು ಅದನ್ನ ಕೃತ ಎನ್ನುವ ಹೆಸರಿನಲ್ಲಿ ಆ ಪಬ್ಲಿಷ್ ಮಾಡಿದರು. ಇದು ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರ ಆ ಅವಧಿಯಲ್ಲಿ. ಅದು ಕಾಸರಗೋಡಿನ ಒಂದು ಮಾಮೂಲಿ ಪ್ರೆಸ್ನಲ್ಲಿ ಪ್ರಿಂಟ್ ಆಯಿತು, ಅಷ್ಟೇನು ಆಕರ್ಷಕವಾಗಿರ್ಲಿಲ್ಲ ಅದು. ಆ ಅದು ಯಾವುದೇ ಅಂಗಡಿಗಳಲ್ಲಿ ಅದು ಬಹುಶಃ ಮಾರಾಟಕ್ಕೂ ಇದ್ದಿರ್ಲಿಲ್ಲ. ಆ ವ್ಯಾಸರ ಒಂದಷ್ಟು ಗೆಳೆಯರಿಗೆ ಕಳಿಸ್ಕೊಟ್ರು, ವ್ಯಾಸರ ಓದುಗರು ಅದನ್ನ ಹಂಚಿದ್ರು. ಹಾಗೆ ಅದು ವ್ಯಾಸರ ಕಥೆಗಳು ಏನಾದ್ರೂ ಬೇಕು ಅಂತಂದ್ರೆ ಅದು ಕೃತದಲ್ಲಿ ಸಿಗ್ತದೆ ಎನ್ನುವ ಹಾಗೆ ಒಂದು ಕಾಲಕ್ಕೆ ಕೃತ ಎನ್ನುವುದರ ಮೂಲಕ ವ್ಯಾಸರು ಗುರುತಿಸ್ಕೊಂಡ್ರು. ಬೇರೆ ಯಾವ ಸಂಕಲನ ಕೂಡ ಬಂದಿರಲಿಲ್ಲ. ಅದೇ ಕೃತದ ಒಂದು ಎಡಿಟೆಡ್ ವರ್ಷನ್ ಮಂಗಳೂರು ಯೂನಿವರ್ಸಿಟಿ ಒಳಗಡೆ ಒಂದು ನಾನ್ ಡೀಟೇಲ್ಡ್ ಟೆಕ್ಸ್ಟ್ ಕೂಡ ಆಗಿತ್ತು ಒಂದು ಅವಧಿಯಲ್ಲಿ. ಸೊ ಇವಿಷ್ಟೇ ವ್ಯಾಸರ ಕಥೆಗಳು ಅಂತ ಇದ್ದಿರೋದು. ಆಮೇಲೆ ಒಂದು ಉಡುಪಿನಲ್ಲಿ ಜಿಲ್ಲಾ ಸಾಹಿತ್ಯ ಸಾರಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಆದಾಗ ಅವರು ವ್ಯಾಸರ ಅಂಕಣ ಬರಹಗಳನ್ನು ಜನಪಥ ಎನ್ನುವ ಹೆಸರಿನಲ್ಲಿ ತಂದಿದ್ರು. ಆ ಹಿಂದೆ ಅವರು ಉದಯವಾಣಿಯಲ್ಲಿ, ಆಮೇಲೆ ಉಷಾ ಕಿರಣ ಅಂತ ಒಂದು ಪತ್ರಿಕೆ ಇತ್ತಾನೆ, ಉಷಾ ಕಿರಣದಲ್ಲಿ ಕೂಡ ಸ್ನೇಹಿತರ ಒತ್ತಾಯಕ್ಕೋಸ್ಕರ ಅಂಕಣಗಳನ್ನು ಬರೀತಿದ್ರು. ಆ ವ್ಯಾಸರು ಎರಡು ಸಾವಿರದ ಎಂಟನೇ ಇಸವಿ ಇದೇ ದಿನ ಜುಲೈ ಇಪ್ಪತ್ತ್ ಮೂರರಂದು ಮಧ್ಯಾಹ್ನ ಸುಮಾರು ಮೂರು ಗಂಟೆ ಹೊತ್ತಿಗೆ ಆ ತೀರ್ಕೊಳ್ತಾರೆ. ಅದರ ನಂತರ ಆ ಆಗಂತೂ ಇಡೀ ನಮ್ಮ ಸಾಹಿತ್ಯ ಲೋಕ, ವಿಶೇಷವಾಗಿ ವ್ಯಾಸರಿಗೆ ತುಂಬಾ ಆಪ್ತರಾಗಿದ್ದಂತಹ ಒಂದಷ್ಟು ಪತ್ರಕರ್ತರು, ಇವರೆಲ್ಲರೂ ವ್ಯಾಸರನ್ನು ಬಹಳ ಪ್ರೀತಿಯಿಂದ ಮತ್ತು ನಾವೇನೋ ನಮ್ಗೆ ತುಂಬಾ ಬೇಕು ಅಂತ ಅನಿಸಿದಾಗ ನಾವು ಕಳ್ಕೊಂಡೇವು ಎನ್ನುವ ಹಾಗೆ ವ್ಯಾಸರ ನಿಧನಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ರು. ಎಲ್ಲ ಪತ್ರಿಕೆಗಳು ವ್ಯಾಸರ ಬಗ್ಗೆ ವಿಶೇಷ ಆರ್ಟಿಕಲ್ಗಳನ್ನು ಬರೆದ್ರು. ಆಗ ಪುನಃ ಈ ಚರ್ಚೆ ಬಂತು, ವ್ಯಾಸರ ಕಥೆಗಳು ಎಲ್ಲಿವೆ, ಎಷ್ಟು ಬರೆದಿದ್ದಾರೆ, ಸೊ ಯಾವುದು ಸಂಕಲನ ರೂಪದಲ್ಲಿ ಸಿಗ್ತಾ ಇಲ್ಲ, ಯಾವತ್ತೋ ಕೃತ ಬಂದಿತ್ತು, ಅದೀಗ ಔಟ್ ಆಫ್ ಪ್ರಿಂಟ್. ಸೊ ಈ ಕಾಲಕ್ಕೆ ವ್ಯಾಸರ ವ್ಯಾಸರ ಮಗಳು ಈ ಗ್ರೂಪಲ್ಲಿ ಇದ್ದಾರೆ, ಪ್ರತಿಮಾ, ಅವರ ಮಗ ಡಾಕ್ಟರ್ ತೇಜಸ್ವಿ, ಆಮೇಲೆ ಅವರ ಪತ್ನಿ ಶಶಿಕಲಾ, ಇನ್ನೊಬ್ರು ಮಗಳು ಕೃಪಾ, ಇವರದ್ದೆಲ್ಲ ಅನುಮತಿ ಪಡ್ಕೊಂಡು ವ್ಯಾಸರ ಕಥೆಗಳನ್ನ ಪಬ್ಲಿಷ್ ಮಾಡುವ ಒಂದು ಸಾಹಸಕ್ಕೆ ಹೊರಟಿದ್ದೆ. ಸೊ ಅದರ ಪರಿಣಾಮವಾಗಿ ಒಂದು ಮೊದಲ ಸಂಕಲನ ಪುತ್ತೂರಿಂದಲೇ ಬಂತು, ಅದು ತಪ್ತ ಅಂತ. ಬಹಳ ಸೊಗಸಾದ ಕಥೆಗಳದರಲ್ಲಿವೆ. ಆಮೇಲೆ ಬೆಂಗಳೂರಿನ ಅಂಕಿತದ ಕಂಬತ್ತಳ್ಳಿಯವರು ಒಂದಷ್ಟು ಕಥೆಗಳನ್ನು ನನಗೆ ಕೊಡಿ, ನಾನು ಪಬ್ಲಿಷ್ ಮಾಡ್ತೇನೆ ಅಂತಂದ್ರು. ಹಾಗೆ ಅಸ್ತ್ರ ಅಂತ ಬಂತು. ಆ ಪಲ್ಲವ ಪ್ರಕಾಶನದ ವೆಂಕಟೇಶ್ ಅವರು ನನಗೊಂದಷ್ಟು ಕೊಡಿ, ಜಿ ಪಿ ಬಸವರಾಜ್ ಅವರು ಸಂಪರ್ಕಿಸಿದ್ರು. ಪಲ್ಲವ ಪ್ರಕಾಶನದ ವೆಂಕಟೇಶ್ ಕೇಳ್ತಾ ಇದ್ದಾರೆ, ಅವರಿಗೊಂದಷ್ಟು ಕಥೆಗಳಿದ್ರೆ ಕೊಡಿ ಅಂತ. ಹಾಗೆ ಕೆಂಡ ಅಂತ ಬಂತು. ಮೂರು ಸಂಕಲನಗಳು ಒಂದೇ ವರ್ಷ, ಅವರು ತೀರ್ಕೊಂಡ ಅದೇ ವರ್ಷ ಎರಡ್ ಸಾವಿರದ ಒಂಬತ್ತರಲ್ಲಿ ಒಂದು ವರ್ಷದೊಳಗೆ ಬಂತು. ಆ ಈ ಕೃತ ಮತ್ತು ಈಗ ಹೇಳಿರುವಂತ ಈ ಮೂರು ಸಂಕಲನ, ಈ ನಾಲ್ಕು ಸಂಕಲನಗಳಲ್ಲಿ ಅವರ ಬಹಳ ಕ್ಲಾಸಿಕ್ ಅಂತ ಹೇಳುವಂತ ಬಹುತೇಕ ಕಥೆಗಳೆಲ್ಲ ಬಂತು. ಆ ನಾಲ್ಕು ಕಥೆಗಳನ್ನು, ಆ ಸಂಕಲನಗಳು ನಿಮ್ಗೆ ಏನಾದ್ರು ಸಿಕ್ಕಿದ್ರೆ ಓದಿದ್ರೆ ಅದರಲ್ಲಿ ನಿಮ್ಗೆ ವ್ಯಾಸರ ಸಾಮರ್ಥ್ಯ ಮತ್ತು ಅವರ ಕಥೆಯ ವಿಶಿಷ್ಟತೆ ಇತ್ಯಾದಿಗಳೆಲ್ಲ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆಮೇಲೆ ವ್ಯಾಸರಿಗೆ ಇದು ಯಾವುದು ಬೇಡ ಅಂತ ಅನಿಸಿರ್ಬೋದು, ಆದ್ರೆ ನಮ್ಗೆ ಬೇಕು ಎನ್ನುವ ಕಾರಣಕ್ಕೋಸ್ಕರ ಮತ್ತೆ ಅವರ ಮನೆಗೆ ಹೋಗಿ ತಡಕಾಡಿ ಹುಡುಕಾಡಿ ಯಾವುದೋ ಪತ್ರಿಕೆಯಲ್ಲಿ, ಬಹಳ ಹಿಂದಿನ ಕಾಲದ ಪತ್ರಿಕೆಯಲ್ಲಿ ಬಂದ ಕಥೆಗಳು ಅಂತದನ್ನೆಲ್ಲ ಹುಡುಕಿ ತಗೊಂಡು ಮತ್ತೊಂದು ಮೂರು ನಾಲ್ಕು ಸಂಕಲನಗಳನ್ನು ತಂದೆವು. ಆದ್ರೆ ಬಹುತೇಕ ಯಾರೋ ಯಾರೋ ಪಬ್ಲಿಷ್ ಮಾಡ್ತಾರೆ ಅಂತ ಮುಂದೆ ಬಂದಾಗ ಅವರಿಗೆ ಕೊಡ್ತಿದ್ದೆವು, ಅಟ್ಲೀಸ್ಟ್ ಒಂದು ಪುಸ್ತಕ ರೂಪದಲ್ಲಿ ಬರಲಿ ಅನ್ನೋ ಕಾರಣಕ್ಕೋಸ್ಕರ. ಅನೇಕ ಕಥೆಗಳು ಮಾರ್ಕೆಟ್ ಅಲ್ಲಿ ಸಿಗ್ತಾ ಇರಲಿಲ್ಲ. ಆದ್ರೆ ಮತ್ತೆ ಆ ಕಾಂತ, ಓಟ, ದಡ ಅಂತೆಲ್ಲ ಹೆಸರಿನಲ್ಲಿ ಅದನ್ನ ಪುನಃ ಅದನ್ನು ಪ್ರಿಂಟ್ ಅನ್ನುವಂಥ ಪರಂಪರೆಯನ್ನು ಮುಂದುವರಿಸಿದೆ. ಹೀಗೆ ವ್ಯಾಸರ ಒಂದು ಎಂಟು ಸಂಕಲನ, ಎಂಟು ಕಥಾ ಸಂಕಲನಗಳಲ್ಲಿ ಸುಮಾರು ನೂರು ಕಥೆಗಳು ಪುಸ್ತಕ ರೂಪದಲ್ಲಿ ಬಂದಿವೆ, ಹಂಡ್ರೆಡ್ ಕಥೆಗಳು. ಇನ್ನೊಂದು ಐವತ್ತು ಕಥೆಗಳು, ಆಗ ಪ್ರಶಾಂತ್ ಹೇಳಿದ್ರಲ್ಲ, ಇನ್ನೊಂದು ಐವತ್ತು ಹಳೆಯ ಕಥೆಗಳು ವ್ಯಾಸರು ಅರವತ್ತರ ದಶಕದಲ್ಲಿ ಎಪ್ಪತ್ತರ ದಶಕದಲ್ಲಿ ಬರೆದ ಒಂದಷ್ಟು ಕಥೆಗಳು ನನ್ನ ಕೈಯಲ್ಲಿ ಇದೆ. ಆದ್ರೆ ಅದನ್ನ ಪಬ್ಲಿಷ್ ಮಾಡ್ಲಿಕ್ಕೆ ಅಂತ ಯಾರೋ ಮುಂದೆ ಬಂದಿದ್ರು, ಅರ್ಧದಲ್ಲಿ ಕೈ ಕೊಟ್ರು, ಸದ್ಯಕ್ಕೆ ಅದು ಹಾಗೇ ಇದೆ. ಆ ಮುಗಿಸ್ತೇನೆ ನಾನು. ಎಷ್ಟು ಕಥೆಗಳನ್ನು ವ್ಯಾಸರು ಬರೆದಿದ್ದಾರೆ ಅಂತ ತುಂಬಾ ಜನ ನನ್ನಲ್ಲಿ ಕೇಳ್ತಾ ಇದ್ರು, ನನ್ಗೆ ಗೊತ್ತಿಲ್ಲ. ನನ್ನ ಕೈಯಲ್ಲಿ ಸುಮಾರು ಒಂದು ನೂರ ಐವತ್ತು ಕಥೆಗಳ ಪಟ್ಟಿ ಇದೆ. ನೂರ ಐವತ್ತು ಕಥೆಗಳು, ಇನ್ನೂ ಜಾಸ್ತಿ ಇರಬಹುದು, ಪ್ರತಿ ಮನೆಗೆ ಗೊತ್ತಿರ್ಬೋದು, ಅಥವಾ ಅವ್ರ ಮನೆಯವರಿಗೆ ಅಂದ್ರೆ ಅದನ್ನೆಲ್ಲಷ್ಟು ರಕ್ಷಿಸಿಡುವಂತಹ ಆ ಪ್ರಜ್ಞೆ ವ್ಯಾಸರಿಗೆ ಇರ್ಲಿಲ್ಲ. ಅದೇನೋ ನಾನು ಅದನ್ನ ನೆಗೆಟಿವ್ ಅಂತ ಹೇಳ್ತಾ ಇಲ್ಲ, ಅವರು ಅದ್ರ ಬಗ್ಗೆ ಲೀಸ್ಟ್ ಬಾದರ್ಡ್. ಅದ್ ಯಾಕೆ ಬಂದಾಯ್ತಲ್ಲ, ಯಾವ್ದೋ ಪತ್ರಿಕೆಯಲ್ಲಿ ಬಂದಾಯ್ತಲ್ಲ, ಅದನ್ನ ತೆಗೆದಿಡುವ ಅಗತ್ಯ. ಇಷ್ಟಾದ್ರೂ ಇಷ್ಟಾದ್ರೂ ತೆಗೆದಿಟ್ಟಿರೋದು ಅವರ ಪತ್ನಿ ಶಶಿಕಲಾ ಅವರು. ತನ್ನ ಗಂಡನ ಹೆಸರಿರುವ ಯಾವ ಒಂದು ಕಾಗದದ ಚೀಟಿ ಇದ್ರೂನು ಅದನ್ನ ಎಲ್ಲೋ ಒಂದು ಕಡೆಯಿಂದ ರಕ್ಷಿಸಿಡುವಂತ ಕೆಲಸವನ್ನ ಅವರು ಮಾಡಿದ್ರು. ಅವರು ಆ ಕೆಲಸ ಮಾಡಿದ್ರಿಂದ ನಮ್ಗೆ ಇಷ್ಟು ಕತೆಗಳು ಉಳ್ಕೊಳ್ಳಿಕ್ಕೆ ಸಾಧ್ಯ ಆಯ್ತು. ಇದು ವ್ಯಾಸರು, ಈ ತರ ಬದುಕಿದವರು ಬೇರೆ ಯಾರಿಲ್ಲ. ಕೊನೆಯದಾಗಿ ಒಂದು ಪಾಯಿಂಟ್ ಹೇಳ್ಬಿಡ್ತೇನೆ. ಆ ಈಗ ಒಂದು ಪ್ರಯತ್ನ, ಆಮೇಲೆ ತುಂಬಾ ಜನ ವ್ಯಾಸರ ಬಗ್ಗೆ ಬರೆದ್ರು. ಈಗ ಒಂದು ಸಣ್ಣ ಪ್ರಯತ್ನಕ್ಕೆ ಹೊರಟಿದ್ದೇನೆ, ಎಲ್ಲ ಗೆಳೆಯರಿಗೆ ಈ ಮಾತು. ಇನ್ನೊಂದು ತಿಂಗಳೊಳಗೆ ವ್ಯಾಸರ ಬಗ್ಗೆ ಈಗಾಗಲೇ ಯಾರೆಲ್ಲ ಲೇಖನಗಳನ್ನು ಬರೆದಿದ್ದಾರೆ, ವಿಮರ್ಶೆಗಳನ್ನು ಬರೆದಿದ್ದಾರೆ ಅಂತ ಪ್ರಮುಖ ವಿಮರ್ಶೆಗಳನ್ನು ಎಲ್ಲವನ್ನು ದಾಖಲಿಸಲಿಕ್ಕೆ ನನಗೆ ಸಾಧ್ಯ ಆಗೋದಿಲ್ಲ. ಒಂದು ಹತ್ತಿಪ್ಪತ್ತು ಪ್ರಮುಖ ಲೇಖನಗಳನ್ನು ಒಟ್ಟು ಸೇರಿಸಿ ಪುಸ್ತಕ ಮಾಡ್ತಾ ಇದ್ದೇನೆ. ಈಗ ಬಹುತೇಕ ಡಿ ಟಿ ಪಿ ಕೆಲಸಗಳಾಗಿವೆ. ಒಂದು ತಿಂಗಳೊಳಗಡೆ ಅದು ಮಾರ್ಕೆಟಿಗೆ ಬರ್ಬೋದು. ಅದರಲ್ಲಿ ಕೀರಂ ನಾಗರಾಜ್ ಅವರು ವಿಶೇಷವಾಗಿ, ಆ ನಾದಾ ಶೆಟ್ಟಿ ಅವರು ಜಾಯಿನ್ ಆಗಿದ್ದಾರೆ ಅಂತ ಗೊತ್ತಿಲ್ಲ, ಅವರ ಸಹಕಾರದಿಂದ ಮಂಗಳೂರಿನಲ್ಲೊಂದು ಸಂಸ್ಮರಣೆ ಕಾರ್ಯಕ್ರಮ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಆ ಇವರು ವ್ಯಾಸರು ತೀರ್ಕೊಂಡು ಎರಡು ವರ್ಷ ಆಗುವುದರೊಳಗೆ ಆ ಕಾರ್ಯಕ್ರಮದಲ್ಲಿ ಕೀರಂ ಅವರು ಬಂದಿದ್ರು. ಕೀರಂ ಅವರು ಅದ್ಭುತವಾಗಿ ವ್ಯಾಸರ ಬಗ್ಗೆ ಮಾತಾಡಿದ್ರು. ಚೊಕ್ಕಾಡಿಯವರು ಇದ್ರು, ನಾದವರು ಇದ್ರು, ಬಹಳ ಸೊಗಸಾಗಿ ಬಂತು. ಆ ಕಾರ್ಯಕ್ರಮದಲ್ಲಿ ಕೀರಂ ಮಾಡಿದ ಭಾಷಣ ಕೀರಂ ಮಂಗಳೂರಿನಲ್ಲಿ ಮಾಡಿದ ಕೊನೆಯ ಭಾಷಣ ಆಗಿ ದಾಖಲಾಯಿತು. ಅದಾಗಿ ವಾರ ಹದಿನೈದು ದಿವಸ ಆಗ್ಬೇಕಿದ್ರೆ ಕೀರಂ ನಮ್ಮ ಬಿಟ್ಟು ಹೋದ್ರು. ಆ ಈ ಭಾಷಣದ ಒಂದು ಅಪೂರ್ವ ರೆಕಾರ್ಡ್ ಮಾಡೋದು ಅದು ಕಳೆದು ಹೋಯಿತು. ಆಮೇಲೆ ಅದು ಪುನಃ ಸಿಕ್ಕಿತು. ಅದನ್ನು ದಾಖಲಿಸಿ ಮಯೂರದಲ್ಲಿ ಬಂದಿತ್ತು ಅದು, ಅದನ್ನು ದಾಖಲಿಸಿ ಪುಸ್ತಕದಲ್ಲಿ ಸೇರಿಸಿದ್ದೇನೆ. ಬನ್ನಂಜೆ ಗೋವಿಂದ ವ್ಯಾಸರ ಸ್ನೇಹಿತರಾಗಿದ್ದರು, ಒಂದು ಕವನವನ್ನು ಅದರಲ್ಲಿ ಹಾಕಿದ್ದೀನಿ. ಸ್ನೇಹಿತರಾದ ಜಯಂತ್ ಕಾಯ್ಕಿಣಿ ವ್ಯಾಸರ ತುಂಬಾ ಆಪ್ತರು, ಅವರು ವ್ಯಾಸರ ಬಗ್ಗೆ ಬರೆದ ಒಂದು ಕವನ ಕೂಡ ಅದರಲ್ಲಿದೆ. ಸುಬ್ರಾಯ ಚೊಕ್ಕಾಡಿಯವರ ನೆನಪುಗಳಿವೆ, ಲಕ್ಷ್ಮೀಶ್ ತೋಳ್ಪಾಡಿಯವರದ್ದಿದೆ. ಈ ತರ ಒಂದಷ್ಟು ಸ್ನೇಹಿತರದ್ದು, ಹಿರಿಯರದ್ದು, ಅವರದ್ದೆಲ್ಲ ಲೇಖನಗಳನ್ನು ಸೇರಿಸಿಕೊಂಡು ಆ ಪುಸ್ತಕ ಬಹುತೇಕ ಸಿದ್ಧ ಆಗ್ತಾ ಇದೆ. ಒಂದು ತಿಂಗಳೊಳಗಡೆ ಅದನ್ನ ನಾನೇ ನೇತೃತ್ವ ವಹಿಸಿ ಅದನ್ನ ನಿಮ್ಗೆಲ್ಲರಿಗೆ ತಲುಪಿಸುವ ವ್ಯವಸ್ಥೆ ಮಾಡ್ತೇನೆ. ಧನ್ಯವಾದಗಳು ಜಯರಾಮ್. ಅಗತ್ಯ ಬಂದ್ರೆ ನಾನು ಮತ್ತೆ ಸೇರ್ಕೊಳ್ತೇನೆ, ಇರುತ್ತೆ.